ರಾಜ್ಯದಲ್ಲಿ ವಿದ್ಯುತ್ ದರ, ಬಸ್ ದರ, ಛಾಪಾ ಕಾಗದ ಮೇಲೆ ಸೇರಿದಂತೆ ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಿಂದ ಜನಸಾಮಾನ್ಯರ ಮೇಲೆ ಹೆಚ್ಚು ಹೊರೆಯಾಗುತ್ತಿದೆ ಎಂದು ಮಾಜಿ ಸಚಿವ ಹಾಗೂ ಜೆಡಿಎಸ್ ಕಾರ್ಯಾಧ್ಯಕ್ಷ ಸಾರಾ ಮಹೇಶ್ ಆರೋಪಿಸಿದರು. ಸುದ್ದಿಗಾರರೊಂದಿಗೆ ಅವರು, ರಾಜ್ಯದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳು ನನೆಗುದಿಗೆ ಬಿದ್ದಿದ್ದು, ಬಹುತೇಕ ಕಾಮಗಾರಿಗಳು ಸ್ಥಗಿತಗೊಂಡಿವೆ. ಎಲ್ಲ ಇಲಾಖೆಗಳಲ್ಲೂ ಭ್ರಷ್ಟಾಚಾರ ಮಿತಿಮೀರಿದೆ ಎಂದು ಆರೋಪಿಸಿದರು. ಮುಡಾದಲ್ಲಿ ದಲ್ಲಾಳಿ ಹಾವಳಿ ಹೆಚ್ಚಾಗಿದ್ದು, ಇದಕ್ಕೆಲ್ಲ ಕಡಿವಾಣ ಹಾಕಬೇಕಿದೆ. ಮುಡಾದಲ್ಲಿ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳದಿದ್ದರೆ ಮುತ್ತಿಗೆ ಹಾಕಲಾಗುವುದು ಎಂದು ತಿಳಿಸಿದರು.
ನಾನು ಬೇರೆ ಮಾತನಾಡಲ್ಲ. ಈಗ 2 ವರ್ಷದ 8 ತಿಂಗಳ ಹಿಂದೆ ಬೆಟ್ಟಳ್ಳಿ ಟು ಸೀಗೋಳು ಅಂತ ಹೇಳಿ 10 ಕೋಟಿ ರೂಪಾಯಿನ ಟೆಂಡರ್ ಮಾಡಿ ರಸ್ತೆನ ಗುದ್ಲಿ ಪೂಜೆ ಮಾಡಿದ್ದೆ, ಇನ್ನೂ ಕೂಡ ಕಂಪ್ಲೀಟ್ ಆಗಿಲ್ಲ. ಬೆಟ್ಟಳ್ಳಿ ಟು ಸೀಗೋಳ್ ಕಂಪ್ಲೀಟ್ ಆಗಿಲ್ಲ. SSDPನಲ್ಲಿ ತಂದ್ರೆಯಿಂದ ಸಾಲಿಗ್ರಾಮದ ತನಕ 3 ಕೋಟಿ ರೂಪಾಯಿ 2 ವರ್ಷ 8 ತಿಂಗಳಾಗಿತ್ತು ಗುದ್ಲಿ ಪೂಜೆ ಮಾಡಿ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಹನ್ಸೋಗೆ ಚುಂಚನಕಟ್ಟೆ ಮೈನ್ ರೋಡಿಂದ ಚಿಕ್ಕನ್ಸೋಗೆಗೆ 3 ಕೋಟಿ ರೂಪಾಯಿ ಟೆಂಡರ್ ಆಗಿ ಗುದ್ಲಿ ಪೂಜೆ ಮಾಡಿ ಕೆಲಸ ಪ್ರಾರಂಭ ಮಾಡ್ದು, ಕಂಪ್ಲೀಟ್ ಆಗಲಿಲ್ಲ.